ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯವೇ ಶ್ರೀರಕ್ಷೆ. ಕಳೆದ 2 ದಿನಗಳಿಂದ ಈ ಮಾತು ಕೇಳ್ತಾ ಇದೆ, ಒಂದು ದೇಶ ಒಂದು ಚುನಾವಣೆ. ತೀವ್ರ ರೂಪದ ಚರ್ಚೆಗಳು ನಡೀತಾ ಇವೆ. ಈ ಬಗ್ಗೆ ಮಾಜಿ ರಾಷ್ಟ್ರಪತಿ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಕೂಡ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ. ಸೊ ಒಂದು ದೇಶ ಒಂದು ಚುನಾವಣೆ ಹಾಗಂದರೆ ಏನು? ಈ ದೇಶ ಒಂದು ದೇಶನ ಅಥವಾ ಹಲವು ದೇಶಗಳ ಒಂದು ಒಕ್ಕೂಟವ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಂತರ ಒಂದು ಚುನಾವಣೆ ಅನ್ನೋದರ ಕಡೆ ನಾನು ನೋಡೋಣ. ಮೊದಲು ಒಂದು ದೇಶದ ಕಡೆ ನೋಡೋಣ. ಇದರ ಹಿಂದಿರುವ ಹುನ್ನಾರ, ಇದರ ಹಿಂದಿರುವ ದುಷ್ಟತನ, ಇದರ ಹಿಂದಿರುವ ಫೆಡರಲ್ ಸ್ಟ್ರಕ್ಚರನ್ನು ಕೊಲೆ ಮಾಡುವ ಮನಸ್ಥಿತಿ ಎಲ್ಲದೂ ಕೂಡ ಇದರ ಹಿಂದಿದೆ. ಒಂದು ದೇಶ ಅನ್ನುವುದು ಏನಿದೆ ಅದು ಪ್ರಶ್ನಾರ್ಹವಾದದ್ದು. ಅಂದರೆ ಒಂದು ದೇಶವನ್ನು ನೀವು ಕೇವಲ ಭೌಗೋಳಿಕವಾಗಿ ತೀರ್ಮಾನ ತೆಗೆದುಕೊಳ್ಳೋದಕ್ಕಾಗಲ್ಲ. ಒಂದು ದೇಶ ಅನ್ನುವುದು ಒಂದು ನಕಾಶೆ ಅಲ್ಲ. ಒಂದು ದೇಶ ಅನ್ನುವುದು ನೀವು ಗೋಡೆಯಲ್ಲಿ ತೂಗು ಹಾಕುವ ಭಾರತ ಮಾತೆಯ ಚಿತ್ರ ಅಲ್ಲ. ಒಂದು ದೇಶ ಅನ್ನುವುದು ಆ ಪ್ರದೇಶದಲ್ಲಿ ಬದುಕುವವರ ಬದುಕು, ಇತಿಹಾಸ, ಸಂಸ್ಕೃತಿ, ಪರಂಪರೆ, ಭಾಷೆ, ನಂಬಿಕೆ, ಇದೆಲ್ಲವೂ ಸೇರುತ್ತೆ ಒಂದು ದೇಶ ಅಂದರೆ, ಅಲ್ವಾ? ಇದನ್ನು ಇನ್ನೂ ಸರಳೀಕರಿಸಿ ನಾನು ಹೇಳಬಹುದಾದರೆ, ನೀವು ದಕ್ಷಿಣ ಭಾರತದಲ್ಲೇ ಕನ್ನಡಿಗರಿದಾರಲ್ಲ, ಕನ್ನಡಿಗರ ಭಾಷೆ ಬೇರೆ, ಅವರ ಸಂಸ್ಕೃತಿ ಬೇರೆ, ಅವರ ಪರಂಪರೆ ಬೇರೆ, ಅವರ ನಂಬಿಕೆ ಬೇರೆ, ಅವರ ದೇವರುಗಳು ಬೇರೆ, ಅವರ ಪೂಜಾ ವಿಧಾನ ಬೇರೆ. ಉತ್ತರದ ಅವ್ರದ್ದು ಬೇರೆ, ಹಾಗೆ ದಕ್ಷಿಣದಲ್ಲಿ ತಮಿಳಿನವ್ರದ್ದು ಬೇರೆ. ಇದು ಎಲ್ಲವನ್ನೂ ಸೇರಿ ನೀವು ಒಂದು ದೇಶ ಅಂತ ಪರಿಗಣಿಸುವ ರೀತಿ ಯಾವುದು? ಇದರಿಂದ ಆಗುವಂತಹ ಲಾಭ ನಷ್ಟಗಳು ಯಾವುವು? ದೇಶ ಅನ್ನುವುದೇ ನಿಮಗೆ ಅರ್ಥ ಆಗದಿದ್ದರೆ ನೀವು ಒಂದು ದೇಶ ಎಂದು ಹೇಗೆ ಹೇಳುತ್ತೀರಿ?
ಅದರ ಜೊತೆಗೆ ನೀವು ಒಂದು ದೇಶ ಮಾಡಲು ಹೊರಟಿರುವವರ ಹಿಂದಿನ ನಾನು ಹುನ್ನಾರ, ಷಡ್ಯಂತರ, ಅಪಾಯಕಾರಿ ನಡೆ ಅನ್ನೋದನ್ನೆಲ್ಲ ಹೇಳಬಲ್ಲೆ. ಇನ್ನೂ ಶಬ್ದಗಳಿಲ್ಲ. ಯಾಕೆಂದರೆ ನೀವು ಒಂದು ದೇಶ ಎನ್ನುವ ಹೇಳುವ ಸಂದರ್ಭದಲ್ಲಿ ಸ್ಥಳೀಯ ಭಾಷೆಯನ್ನು ಮೊದಲು ನಾಶಪಡಿಸ್ತೀರಿ. ಈಗ ಹಿಂದಿ ಹೇರುವ ಮೂಲಕ ಕನ್ನಡ, ತಮಿಳು, ಮಲಯಾಳಿ ಹೀಗೆ ಎಲ್ಲ ಭಾಷೆಗಳನ್ನು ನಾಶಪಡಿಸಲಾಗ್ತಾ ಇದೆ. ಮೇಲೆ ಒಪ್ಪದಿರ್ಬೋದು, ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲೂ ಹಿಂದಿ ಅದು ಪ್ರವೇಶಿಸಿ ಆಗಿದೆ, ಭಾಷೆಯನ್ನು ನಾಶಪಡಿಸುವಂಥದ್ದು. ಅದರ ಜೊತೆಗೆ ಎರಡನೇದು ಬದುಕುವ ವಿಧಾನವನ್ನು ಬದಲಿಸ್ತಾ ನಾಶಪಡಿಸ್ತಾ ಹೋಗೋದು. ಅಂದರೆ ನಾನು ನಮ್ಮ ಮನೆಯಲ್ಲಿ ದೋಸೆಯನ್ನು, ಇಡ್ಲಿಯನ್ನು, ಉಪ್ಪಿಟ್ಟನ್ನು ತಿನ್ನುವವನು ಪಿಜ್ಜಾಕ್ಕೋ ಉತ್ತರ ಭಾರತದ ಪರೋಟ ಹೆಸರು ಹೇಳಕ್ಕೆ ಬರಲ್ಲ ಕಣ್ರಿ ನನಗೇನೋ ಪರಾಟ ಅಂತ ಅದು ಗೊತ್ತಿಲ್ಲ ನನಗೆ. ನನಗೆ ಹೆಸರು ಹೇಳಕ್ಕೆ ಬರಲ್ಲ ಅಂತ ಕೆಲವೇ ಪರೋಟ ಅಲ್ರಿ ಇದು ಪರಾಟ ಅಂತಾರೆ, ಆಯಿತಾ. ಅದ ನಂತರ ಆಲೂಗಡ್ಡೆ, ಇದೆಲ್ಲ ಬಂದು ನಮ್ಮ ತಲೆ ಮೇಲೆ ಹೇರಲಾಗ್ತದೆ. ಅಂದರೆ ಆಹಾರ ಸಂಸ್ಕೃತಿಯ ನಾಶ ಅಂತ, ಭಾಷೆ ನಾಶ, ಆಹಾರ ಸಂಸ್ಕೃತಿಯ ನಾಶ, ಬದುಕುವ ವಿಧಾನ ನಮ್ದಿರ್ತಲ್ವ ಅದನ್ನು ನಾಶಪಡಿಸುವಂಥದ್ದು. ಇದನ್ನೆಲ್ಲ ನಾಶಪಡಿಸುವ ಮೂಲಕ ನಂತರ ನೀವು ಒಂದೇ ರೀತಿಯ ಆಹಾರ ಪದ್ಧತಿ ಇರಬೇಕು. ಅಲ್ಟಿಮೇಟ್ಲಿ ಇದೇ ಶ್ರೇಷ್ಠವಾದ್ದು. ಉತ್ತರ ಭಾರತದ ಆಹಾರ ಪದ್ಧತಿ ಶ್ರೇಷ್ಠ, ದಕ್ಷಿಣದಲ್ಲ. ರಾಗಿ ಮುದ್ದೆ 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 ಅಂತ ಮಾತಾಡ್ತಿದ್ರು ಒಂದು ಕಾಲದಲ್ಲಿ Devegowda ರ ಪ್ರೈಮ್ ಮಿನಿಸ್ಟರ್. ಹಂಗೆ ಮುದ್ದೆಯನ್ನು ದ್ವೇಷಿಸೋದು ಇಲ್ಲಿದ್ದೀವಿ. ಈ ರೀತಿ ಆಹಾರ ಪದ್ಧತಿಯನ್ನು ದ್ವೇಷಿಸೋದು, ಬಟ್ಟೆಯನ್ನು ದ್ವೇಷಿಸೋದು, ಇದೇ ರೀತಿ ಭಾಳ ಪರ್ಫೆಕ್ಟ್ ಆಗಿರಬೇಕು, ಈ ರೀತಿ ಬಟ್ಟೆಗಳಿರ್ಬೋದು. ಈ ರೀತಿ ಅಂದರೆ ಸ್ಥಳೀಯದ ಒಂದು ಅಸ್ಮಿತೆ ಏನಿರುತ್ತೆ ಅದು ನಾಶಪಡ್ತಾ. ಕನ್ನಡಿಗರ ಅಸ್ಮಿತೆ, ಮಲಯಾಳಿಗಳ ಅಸ್ಮಿತೆ, ತೆಲುಗರ ಅಸ್ಮಿತೆ, ತಮಿಳರ ಎಲ್ಲವನ್ನು ನಾಶಪಡಿಸಿ ಒಂದು ದೇಶ ಅಂತ ನಿಮ್ಮಲ್ಲಿ ಭ್ರಮೆಯನ್ನು ಹುಟ್ಟಿಸುವಂಥದ್ದು, ಎಲ್ಲ ಸ್ಥಳೀಯ ಇದನ್ನು ನಾಶಪಡಿಸ್ತಾ ಹೋಗೋದು. ಅದು ಈಗಾಗಲೇ ಪ್ರಾರಂಭ ಆಗಿದೆ. ಅದರ ಮುಂದುವರಿದ ಭಾಗ ಯಾವುದು? It is quite interesting. ಸ್ವಲ್ಪ ತಲೆಯನ್ನು ಖರ್ಚು ಮಾಡಿದರೆ ಗೊತ್ತಾಗುತ್ತೆ, ತಲೆ ಒಳಗೆ ಸಗಣಿ ಇದ್ದರೆ ಗೊತ್ತಾಗಲ್ಲ ಅಲ್ವಾ? The second thing, ಒಂದು ದೇಶ ಒಂದು ಚುನಾವಣೆ. ಒಂದು ದೇಶ ಅನ್ನುವುದು ಅಪಾಯಕಾರಿಯಾದದ್ದು. ಇದು ಕೇವಲ ಒಂದು ದೇಶ ಅಲ್ಲ, ಹಲವು ದೇಶಗಳ ಒಕ್ಕೂಟ ಇದು. Just like what you say that United States of America, ಹಾಗೇನೆ ಇದು United States of India. This the first thing. ನೀವು ಇದನ್ನು ಅಚೀವ್ ಮಾಡೋಕ್ಕೆ ಎರಡನೇದಾಗಿ ಒಂದು ಚುನಾವಣೆ ಅಂತೀರಿ, it is too dangerous, ಇದು ಬಹಳ ಅಪಾಯಕಾರಿ ಅಂತ. ಒಂದು ಚುನಾವಣೆ ಅನ್ನೋದಕ್ಕೆ ನೀವು ಕಾರಣ ಕೊಡೋದೇನು ಅಂದರೆ, ಈಗ ಕಳೆದ ಲೋಕಸಭಾ ಚುನಾವಣೆಗೆ 60,000 ಕೋಟಿ ಖರ್ಚಾಗಿತ್ತು, ದೇಶದ ಹಣ ವೆಚ್ಚ ಆಗುತ್ತೆ ಅನ್ನೋದು ಮೊದಲನೇದು. ಎರಡನೇದಾಗ 5 ವರ್ಷಕ್ಕೊಂದ್ಸಲ ಎಲ್ಲ ಕಡೆ ಚುನಾವಣೆ ಮುಗಿದೋಗ್ಬಿಡುತ್ತೆ, ಬೇರೆ ಕೆಲಸ ಮಾಡೋದು, ಬದನೆಕಾಯಿ ಬೇರೆ ಕೆಲಸ, ಇವರೆಲ್ಲ ಅಧಿಕಾರಸ್ಥರು ಏನು ಕೆಲಸ ಮಾಡ್ತಾರೆ ಗೊತ್ತಿಲ್ಲ ನಮಗೆ. ಇದು ಕಾರಣಗಳೇ ಅಲ್ಲ, ಪ್ಲೀಸ್ ಮೈಂಡ್ it. ಇವರು ಯಾವುದು ಕಾರಣ ಅಂತಾರೋ ಅದು ಕಾರಣ ಅಲ್ಲ, ಅದರ ಹಿಂದೆ ಒಂದು ಗುಪ್ತವಾದ ಎಜೆಂಡಾ. ಏನು ಹೇಳಿ? ಗುಪ್ತವಾದ ಎಜೆಂಡಾ. ಆ ಎಜೆಂಡಾ ಯಾವುದು? ನಾನು ಮೊದಲನೇ ಪಾರ್ಟ್ನಲ್ಲಿ ಹೇಳಿದೆ, ಒಂದು ದೇಶ ಅನ್ನೋದು ಅಪಾಯಕಾರಿ ಅಂತ. ಒಂದು ಚುನಾವಣೆ ಅನ್ನುವ ಮೂಲಕ ಅವರ ಒಂದು ದೇಶದ ಕಲ್ಪನೆಯನ್ನು ಅನುಷ್ಠಾನಗೊಳಿಸುವುದು ಮತ್ತು ತಾವು ರಾಜಕೀಯ ಲಾಭವನ್ನು ಪಡೆಯುವಂಥದ್ದು. ಏನದು ಅದು? ಹಾಗಿದ್ರೆ ಯೋಚಿಸಿ ಸ್ವಲ್ಪ, ಒಂದು ನಿಮಿಷ ಎಲ್ಲವನ್ನ ತಲೆ ಒಳಗಿರುವ ಎಲ್ಲವನ್ನ ಖಾಲಿ ಮಾಡ್ಕೊಂಡು ಯೋಚನೆ ಮಾಡಿ. ಒಂದೇ ಚುನಾವಣೆ ಅಂತ ಹೇಳುವ ಮೂಲಕ, ಅಂದರೆ ಭಾಳ ಜನ ನಾನು ಕೇಳಿದ್ರು, ಒಂದು ಚುನಾವಣೆ ಅಂದರೆ ಸರ್ ಸೆಂಟ್ರಲ್ಗೆ ಯಾವುದೋ ಒಂದು ಚುನಾವಣೆ ಮಾಡಿಬಿಟ್ಟು ಬಿಟ್ಬಿಡ್ತಾರಂತ. ಒಂದು ರೀತಿ ಹಂಗೇನೆ, ಆದರೆ ಹಂಗಲ್ಲ. ಅದೇನು ಅಂದರೆ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ಒಂದೇ ಸಂದರ್ಭದಲ್ಲಿ ನಡಿಬೇಕು ಅನ್ನೋದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಪ್ರಾರಂಭದಲ್ಲಿ ಒಂದೆರಡು ವರ್ಷ ನಡೆದಿತ್ತು ಅಂತ ಅನ್ಸುತ್ತೆ ನನಗೆ. ಓಕೆ ಫೈನ್, ಒಂದೇ ಕಾಲದಲ್ಲಿ ನಡಿಬೇಕು, ವೆಚ್ಚ ಕಡಿಮೆ, ಆ ಉದ್ದೇಶ ಅದಲ್ವೇ ಅಲ್ಲ. ನೀವು ಪಾರ್ಲಿಮೆಂಟ್ ಮತ್ತು ರಾಜ್ಯ ವಿಧಾನಸಭಾ ಚುನಾವಣೆಗಳು ಒಂದೇ ಸಂದರ್ಭದಲ್ಲಿ ನಡೆದಾಗ ಏನಾಗುತ್ತೆ ಗೊತ್ತಾ? ಸ್ಥಳೀಯ ಯಾವುದು ವಿಧಾನಸಭಾ ಚುನಾವಣೆ ತನ್ನ ಮಹತ್ವವನ್ನು ಕಳೆದುಕೊಳ್ಳುತ್ತೆ ಮತ್ತು ಲೋಕಲ್ ಇಶ್ಯೂಸ್ಗಳು ಇಶ್ಯೂಸೇ ಆಗಲ್ಲ, ಕನ್ನಡಿಗರ ಅಸ್ಮಿತೆ ಇಶ್ಯೂ ಆಗಲ್ಲ, ತಮಿಳರ ಇದು ಇಶ್ಯೂ ಆಗಲ್ಲ, ಕಾವೇರಿ ಜಾಗ ಇದು ಇಶ್ಯೂ ಆಗಲ್ಲ. ಯು ಸಿ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ಭಾಷಾ ಹೇರಿಕೆ ಇಶ್ಯೂ ಆಗಲ್ಲ, ಹಿಂದೂ ಹೇರಿಕೆ ಇಶ್ಯೂ ಆಗಲ್ಲ. ಆಗ ಇಶ್ಯೂ ಆಗೋದು ಅಂತಾರಾಷ್ಟ್ರೀಯ ವಿಚಾರಗಳು, ದೇಶಭಕ್ತಿ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆ ಒಂದೇ ಸಂದರ್ಭದಲ್ಲಿ ನಡೆದರೆ ಲೋಕಸಭೆಗೆ ಮಹತ್ವವಾಗುವ ಇಶ್ಯೂಗಳೇನಿವೆ ಅವು ಪ್ರಾಧಾನ್ಯತೆ ಪಡೆದು ಸ್ಥಳೀಯ ಇಶ್ಯೂಗಳು ಸಾಯ್ತವೆ. ಫಾರ್ ಎಕ್ಸಾಂಪಲ್, ಕಳೆದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ 5 ಗ್ಯಾರಂಟಿ ಇಶ್ಯೂಗಳಿದ್ವು, ಕೇಂದ್ರದಿಂದ ದೆಹಲಿ ನಾಯಕತ್ವದ ಆಡಳಿತದ ಇಶ್ಯೂಗಳಿದ್ವು, ಹೀಗೆ ಹಲವು ಇಶ್ಯೂಗಳಿದ್ವು. ಒಂದೇ ಸಲ ನಡೆದರೆ ದೇಶಪ್ರೇಮ, ಪಾಕಿಸ್ತಾನ, ಮುಸ್ಲಿಮರು, ಅಲ್ಪಸಂಖ್ಯಾತರು, ಬಹುಸಂಖ್ಯಾತರ ರಕ್ಷಣೆ, ಅವರ ಸೇವೆ, ಇಂಥದ್ದು ಪ್ರಾಧಾನ್ಯತೆ ಪಡಿತಾ ಹೋಗುತ್ತೆ, ಸ್ಥಳೀಯ ಇಶ್ಯೂಗಳು ಸತ್ತೋಗ್ತವೆ. ಅದನ್ನು ನಾನು ಇನ್ನೂ ಸರಳೀಕರಿಸಿ ನಿಮಗೆ ಹೇಳಬಹುದಾದರೆ, ಮೋದಿಯ ಮುಖ ರಾಜ್ಯಗಳಲ್ಲೂ ವರ್ಕ್ ಆಗುತ್ತೆ, ಕೇಂದ್ರದಲ್ಲೂ ವರ್ಕ್ ಆಗುತ್ತೆ. ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಮುಖವನ್ನು ತಂದು ನೀವೇನು ಇಡ್ತೀರಿ ಮುಂದ್ಗಡೆ, ಅದು ರಾಜ್ಯ ವಿಧಾನಸಭೆಗಳನ್ನೂ ಅತಿಕ್ರಮಿಸಿ ಆಕ್ರಮಿಸಿ ಸ್ಥಳೀಯ ವಿಷಯಗಳನ್ನು ನಾಶಪಡಿಸಿ ಸ್ಥಳೀಯ ನಾಯಕತ್ವವನ್ನು, ಸ್ಥಳೀಯ ರಾಜಕೀಯ ಪ್ರಾದೇಶಿಕ ಪಕ್ಷಗಳನ್ನು ಕೊಂದಾಕ್ಬಿಡುತ್ತೆ. ಅಂದರೆ ಈ ಒಕ್ಕೂಟ ವ್ಯವಸ್ಥೆ ಈ ದೇಶದಲ್ಲಿ ಏನಿದೆ, ಈ ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸುವ ಬಹುದೊಡ್ಡ ಹುನ್ನಾರ ಮತ್ತು ಸ್ಥಳೀಯ ನಾಯಕತ್ವವನ್ನು ಫಾರ್ ಎಕ್ಸಾಂಪಲ್ ಈಗ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷ ಪವರ್ಫುಲ್, ನಮ್ಮ ತಮಿಳುನಾಡಿನಲ್ಲಿ DMK powerful, understand? ಆಂಧ್ರದಲ್ಲಿ ಸ್ಥಳೀಯ ಪಕ್ಷಗಳು ಪವರ್ಫುಲ್ ಆಗಿವೆ, ಕೇರಳದಲ್ಲಿ ಮೋದಿ ಆಟ ನಡೀತಾ ಇಲ್ಲ. ಇದಕ್ಕೆಲ್ಲ ನಿಮ್ಮಲ್ಲಿರುವ ಔಷಧ ಏನು ಅಂದರೆ ಈ ಸ್ಥಳೀಯವನ್ನು ನಾಶಪಡಿಸುವುದು ಮತ್ತು ಚುನಾವಣಾ ಇಶ್ಯೂ ಆಗಿ ಕೇವಲ ಗಡಿ ರಕ್ಷಣೆ, ಸೈನಿಕರು, ಮುಸ್ಲಿಮರು, ಅಲ್ಪಸಂಖ್ಯಾತರು. ಸೊ ನಾನು ಹೇಳ್ತಾ ಇದ್ದೆ, ಈ ಒಕ್ಕೂಟ ವ್ಯವಸ್ಥೆ ಏನಿದೆ ಅದನ್ನು ವ್ಯವಸ್ಥಿತವಾಗಿ ನಾಶಪಡಿಸುವಂಥದ್ದು. ಸ್ಥಳೀಯ ನಾಯಕತ್ವವನ್ನು ಯಾವ ರೀತಿ ನಾಶಪಡಿಸಬೇಕು? ಸ್ಥಳೀಯ ನಾಯಕತ್ವವನ್ನು ನಾಶಪಡಿಸುವುದು ಪ್ರಾದೇಶಿಕತೆಯನ್ನು ನಾಶಪಡಿಸುವ ಮೂಲಕ. ಅಂದರೆ ನೀವು ದ್ರಾವಿಡ ಚಳವಳಿ, ದ್ರಾವಿಡ ರಾಜಕಾರಣ ಇಲ್ಲದಿದ್ದರೆ ದ್ರಾವಿಡ ಪಕ್ಷಗಳ ನಾಶ ಆಗ್ತವೆ. ಕನ್ನಡತನ ಇಲ್ಲದಿದ್ದರೆ, ಕನ್ನಡ ಅಸ್ಮಿತೆ ಇಲ್ಲದಿದ್ದರೆ, ಕನ್ನಡದ ಹಕ್ಕು ವಿಚಾರಗಳು ಇಲ್ಲದಿದ್ದರೆ, ಸೊ JDS ಅದು ಪ್ರಾದೇಶಿಕ ಪಕ್ಷ ಹೌದೋ ಅಲ್ವೋ ಬೇಡ, ಅವ್ರಿಗೆ ಅಸ್ತಿತ್ವ ಇರಲ್ಲ. ಅಂದರೆ ಈ ದೇಶದಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆಗಳು ಸ್ಥಳೀಯ ವಿಚಾರಗಳ ಬಗ್ಗೆ ಒಂದು ತೀರ್ಮಾನವನ್ನು ಏನು ತಗೋತವೆ ಅದನ್ನು ವಿಮುಖಗೊಳಿಸಿ, ಅದನ್ನು ಪ್ರತ್ಯೇಕಗೊಳಿಸಿ ಮೋದಿ ಮುಖ ಮತ್ತು ದೇಶಪ್ರೇಮ ಮತ್ತು ಅಮಿತ್ ಶಾ ಚಾಣಕ್ಯ ಗಿಣಕ್ಯ ಅಂತಾರೆ, ಆ ಮೂಲಕ ಅಧಿಕಾರವನ್ನು ಕೇಂದ್ರದಲ್ಲಿ ಹಿಡಿಯುವುದು, ಜೊತೆಗೆ ರಾಜ್ಯಗಳಲ್ಲಿ ಹಿಡಿಯುವುದು, ಇಡೀ ದೇಶದ ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸುವಂಥದ್ದು. ಇದು ಬಹುದೊಡ್ಡ ಹುನ್ನಾರ. ಆ ಮೂಲಕ ನಮ್ಮತನ, ಕನ್ನಡತನ ಇದೆ ಅಲ್ವಾ, ತೆಲುಗುತನ ಇದೆ, ತಮಿಳುತನ ಇದೆ, ಇದು ಎಲ್ಲವನ್ನ ನಾಶಪಡಿಸ್ತಾ ಪಡಿಸ್ತಾ ಪಡಿಸ್ತಾ ದೆಹಲಿ ದಬ್ಬಾಳಿಕೆ, ದೆಹಲಿ ಸರ್ವಾಧಿಕಾರ ಮನಸ್ಥಿತಿ ಮತ್ತು ಕೇವಲ ಒಂದು ದೇಶ ಒಂದು ಚುನಾವಣೆ ಮಾತ್ರ ಅಲ್ಲ, ಒಂದು ದೇಶ, ಒಂದು ರಾಜಕೀಯ ಪಕ್ಷ, ಅದು BJP. ಒಬ್ಬನೇ ರಾಜಕೀಯ ನಾಯಕ ಮೋದಿ, ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಇರೋ ಒಬ್ಬನು ಆ ಪಕ್ಕದಲ್ಲಿರೋ Amit Shah. It is killing everything, it is killing our democracy. Not only that, ನನಗೆ ಬಹಳ ಮುಖ್ಯವಾದ್ದು ಈ ದೇಶ ಅನ್ನೋದಿದೆಯಲ್ಲ, ನಾನು ಮೊದಲು ಹೇಳಿದೆ, ಅದು ಕೇವಲ ನಕಾಶೆ ಅಲ್ಲ, ಅದು ಜನರ ಬದುಕು, ಸಂಸ್ಕೃತಿ, ಪರಂಪರೆ, ನಂಬಿಕೆ ಎಲ್ಲವನ್ನು ಸೇರಿದ್ದು, ಅದನ್ನು ಉಳಿಸ್ಕೋಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಶುಭೋದಯ, ಶುಭ ನಮಸ್ಕಾರ. ನಮಸ್ಕಾರ.